ಇವತ್ತು ನಂದು ಎನ್ ಟಿ ಟಿ ಕೋರ್ಸ್ದು ಕೋರ್ಸ್ದು ಉದ್ಘಾಟನಾ ಸಮಾರಂಭ ಇದೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ರಾಘವೇಂದ್ರ ಪಾರ್ಟಿ ಹಾಲಲ್ಲಿ ಇಟ್ಕೊಂಡಿದ್ದಾರೆ. ಸೊ ಎಲ್ಲರೂ ಎಲ್ಲ ಸ್ಟೂಡೆಂಟ್ಸ್ ಯಾರ್ಯಾರು ಎನ್ ಟಿ ಟಿ ಟ್ರೈನಿಂಗಿಗೆ ಕಟ್ಟಿದಾರೋ ಎಲ್ಲರೂ ಬರ್ತಾ ಇದ್ದಾರೆ. ಮತ್ತು ನಮಗೆ ಯಾರ್ಯಾರು ಟೀಚರ್ಸ್ ಬರ್ತಾರೆ ಅಂತ ನಮಗೆ ಇವತ್ತು ಅವ್ರದ್ದು ಇಂಟ್ರೊಡ್ಯೂಸ್ ಆಗುತ್ತೆ. ಅದೆಲ್ಲ ಹೇಗಿರುತ್ತೆ, ಓಪನಿಂಗ್ ಡೇ ಯಾವಾಗ, ನಮ್ಮ ಕಾಲೇಜ್ ಯಾವಾಗಿಂದ ಓಪನ್ ಆಗುತ್ತೆ ಅನ್ನೋದೆಲ್ಲ ನಮಗೆ ಆ ಫಂಕ್ಷನಲ್ಲಿ ಹೇಳ್ತಾರೆ. ಮತ್ತು ಟೆಕ್ಸ್ಟ್ ಬುಕ್ ಇಶ್ಯೂ ಮಾಡ್ತಾರಂತೆ. ಸೊ ಅದಕ್ಕೆ ನಾವಿವತ್ತು ಅಲ್ಲಿಗೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ ಫ್ರೆಂಡ್ಸ್. ಅಲ್ಲಿ ಏನೇನಾಗುತ್ತೆ, ಯಾವ ಥರ ಟ್ರೈನಿಂಗ್ ಕೊಡೋ ಕೊಡೋದು ಹೇಳ್ತಾರೆ, ನಾಳೆ ನಮ್ಮ ಭವಿಷ್ಯ ಹೇಗಿರುತ್ತೆ ಏನು ಅಂತೆಲ್ಲ ನಾವು ನೋಡ್ಬೋದು. ನಿಮಗೂ ಆ ವಿಡಿಯೋ ತೋರಿಸ್ತೀನಿ. ನಾನು ಹೋಗಿ ಅಲ್ಲಿ ಏನೇನು ಫಂಕ್ಷನ್ ಆಗುತ್ತೆ, ಯಾರ್ಯಾರು ಟೀಚರ್ಸ್ ಇರ್ತಾರೆ, ನಾನೆಲ್ಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ ಹೋಗೋಣ, let's go. ಹೋಗ್ತಾ ಇದೀವಿ, ಬನ್ನಿ ಎಲ್ಲಿ ಅಂತ ತೋರಿಸ್ತೀನಿ ನಿಮ್ಗೆ. ಎಲ್ಲ ಚೌಟ ಕಳೆದೋಯ್ತು. ಮುಂದೆ ಮುಂದೆ ಆಡೆ ನೋಡಲ್ಲ.
ಕಾಣುವಂತೆ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಈ ಸಂಸ್ಥೆಯ ಸಂಸ್ಥಾಪಕ ಪ್ರಾಂಶುಪಾಲರು ಅನೂಚಾನವಾಗಿ ಪ್ರತಿ ವರ್ಷವೂ ಸಹ
ಹಾ ಮಾಡಿದ್ದೀನಿ ನಾನು.
ಅವರು ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸರಸ್ವತಿ ಮಾತೆಯ ಪೂಜೆಯನ್ನ ಮಾಡಿ ನಂತರ ಕಾರ್ಯಕ್ರಮವನ್ನ ಸುಗ ಸುಗಮಗೊಳಿಸುವಂತೆ ಅನುವು ಮಾಡಿಕೊಡ್ತಾ ಇದ್ದಾರೆ. ತಮ್ಮೆಲ್ಲರ ಸಹನೆಗೆ ಧನ್ಯವಾದಗಳು. ಕಾರ್ಯಕ್ರಮದ ಮಧ್ಯದಲ್ಲಿ ತಮ್ಮೆಲ್ಲರಿಗೂ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ತಮ್ಮ ಬುದ್ಧಿಮತ್ತತೆಯನ್ನ ತಾವು ಪ್ರದರ್ಶಿಸಲು ಇದೊಂದು ಉತ್ತಮ ಅವಕಾಶ. ಈಗ ಪ್ರಸಕ್ತ ಸಾಲಿನಲ್ಲಿ ಶಿಶುವಿಹಾರ ತರಗತಿ ಸೇರಿಸೋದಕ್ಕೂ ಸಹ ಪರೀಕ್ಷೆಗಳನ್ನ ನಡೆಸ್ತಾರೆ. ಅದು ಹೆಚ್ಚಾಗಿ ತಂದೆ ತಾಯಿಗಳಿಗೆ. ಆದ್ರೆ ಇಲ್ಲಿ ಬಂದಿರತಕ್ಕಂಥ ತಂದೆ ತಾಯಿಗಳು ಅನ್ಯತಾ ಭಾವಿಸಬೇಡಿ, ನಿಮಗೆ ಯಾವ ಪ್ರಶ್ನೆನೂ ಕೇಳಲ್ಲ. ಇದು ಕೇವಲ ಪ್ರಶಿಕ್ಷಣಾರ್ಥಿಗಳಿಗೆ ಮಾತ್ರ ಈ ಪ್ರಶ್ನೆಗಳು ಅನ್ವಯವಾಗುತ್ತವೆ. ತಾವು ಎಷ್ಟು ಮಾತ್ರ ಸಿದ್ಧರಾಗಿದ್ದೀರಾ ಮುಂಬರುವ ಒಂದು ಸಣ್ಣ ಪರೀಕ್ಷೆಯಾಗಿರುತ್ತೆ. ಅದಕ್ಕಾಗಿ ನೀವು ಪೇಪರ್ ಪೆನ್ ಹಿಡಿದೇನು ಬರೀಬೇಕಾಗಿಲ್ಲ, ಯಾವುದೇ ಪುಸ್ತಕವನ್ನು ಸಹ ಓದಬೇಕಾಗಿಲ್ಲ. ಮಾನಸಿಕವಾಗಿ
हरे हम सीता सावित्री राम फिर धर घर भर दे, फिर घर घर भर दे, हे हंस वाहिनी ज्ञानदायिनी, अम्ब विमल मति दे, अम्ब विमल मति दे, अम्ब विमल मति दे।
वरदे कामरूपिणी विद्यारम्भं करिष्यामि सिद्धिर्भवतु मे सदा, सिद्धिर्भवतु मे सदा.
ಹೆಣ್ಣು ಮಕ್ಕಳು ಎಲ್ಲಿದ್ರೂ ಸಹ ಅಲ್ಲೊಂದು ಬಣ್ಣ ತುಂಬಿರುತ್ತೆ. ಇಲ್ಲಿ ನಮ್ಮ ಸಂಸ್ಥೆಯು ಕೇವಲ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಕಾರಣ ಇಲ್ಲಿರುವ ಶಿಕ್ಷಕ ತರಬೇತುದಾರರು ಸಾಂಗವಾಗಿ ಆ ಸರಸ್ವತಿ ಮಾತೆಯ ಪೂಜೆಯನ್ನ ಸಂಪನ್ನಗೊಳಿಸಿದ್ದಾರೆ. ಪೂಜೆ ಮುಕ್ತಾಯವಾಗಿದೆ. ಪ್ರಸಾದ ನಂತರ ತಮಗೆಲ್ಲ ಸಿಗುತ್ತೆ. ಈಗಲೇ ಪ್ರಸಾದ ಅಂತ ಕೇಳ್ಬೇಡಿ. ದಯಮಾಡಿ ಅಲ್ಲಿಯವರೆಗೆ ತಮ್ಮ ಸಹನೆಯನ್ನು ಹಿಡಿದಿಟ್ಟುಕೊಳ್ಳಿ. ಖಂಡಿತ ಇಂದಿನ ಸಮಾರಂಭದ ಪ್ರಸಾದವನ್ನ ಎಲ್ಲರಿಗೂ ನೀಡಲಾಗುತ್ತೆ. ಸಂಸ್ಥೆಯು ಫಲಪ್ರದವಾಗಿ ಸತತವಾಗಿ ಇಪ್ಪತ್ತು ವರ್ಷಗಳನ್ನ ಸಂಪನ್ನಗೊಳಿಸಿ ನವ ಯೌವನದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಹೊಸದಾಗಿ ಎನ್ ಟಿ ಟಿ ಹಾಗೂ ಡಿ ಎಲ್ ಇ ಡಿ ಪ್ರಶಿಕ್ಷಣಾರ್ಥಿಗಳನ್ನು ಆಲಂಗಿಸುತ್ತಿದೆ, ಸ್ವಾಗತಿಸುತ್ತಿದೆ. I am very proud and privileged to say that Sri Skanda Education Institution is well equipped and fully prepared to start its two thousand twenty-four twenty-five batch for both N T T and uh, D L E D. Today, it is very auspicious today and uh, it has two great events. One is the inauguration of the classes. The other one is uh, release of uh, Savane Parishrama. Sri Skanda has invited three well-known and great personalities uh, who are present here as guests. ಅವರನ್ನು ನಾನು ತ್ರಿವಳಿ ಅನರ್ಘ್ಯ ರತ್ನಗಳು ಅಂತಲೂ ಸಹ ಹೇಳೋದಿಕ್ಕೆ. Please madam, be seated comfortably. I request the nightingale of our institution, Sangeeta Vidushi, Shrimati Veena Bai, please.
Sharada ಮಾತೆಯ ಒಂದು ಗೀತೆ ಮೂಲಕ ಸ್ವಾಗತಿಸುತ್ತೇನೆ. ಸರಸ್ವತಿ ಮಹಾಭಾಗೆ ವಿದ್ಯೆ ಕಮಲಲೋಚನೆ ವಿಶ್ವರೂಪೇ ವಿಶಾಲಾಕ್ಷಿ ಶ್ವೇತಾಂಬರಧರೆ. ಶಾರದೆಯ ಮೂಲಕ ವಿದ್ಯೆ ಕಲಿಯಕ್ಕೆ ಬಂದಿದ್ದೀರಾ, ಒಂದೇ ಮನಸ್ಸಿನಿಂದ ಚೆನ್ನಾಗಿ ಕಲೀರಿ. ಧನ್ಯವಾದಗಳು.
ಸಂಜೆಯ ಅಕ್ಷರ ಕಲಿಸಿದಾತ ಗುರು. ಸ್ಕೂಲಲ್ಲಿ ಪಾಠ ಮಾಡುವಾಗ ಅಷ್ಟೇ ಅಲ್ಲ, ಮೊದಲು ತಂದೆ ತಾಯಿ ಎಲ್ರಿಗೂ ಗೊತ್ತೇ ಇದೆ, ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಸೊ ಹಾಗಾಗಿ ಪ್ರತಿಯೊಬ್ಬರಲ್ಲೂ ಗುರುವಿನ ಅಂಶ ಇರುತ್ತೆ. ಅದನ್ನ ಯಾವ ರೀತಿ ಹೇಗೆ ಹೇಳ್ಕೊಡ್ಬೇಕು ಅನ್ನೋದನ್ನ ತರಬೇತಿ ಪಡೆದಂತಹ ಶಿಕ್ಷಕರು ಹೇಳ್ಕೊಡೋಕೆ ಸಾಧ್ಯ. ಶ್ರೀ ಸ್ಕಂದ ಶಿಕ್ಷಣ ಸಂಸ್ಥೆಯು ಸುಮಾರು ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಎನ್ ಟಿ ಟಿ ಮತ್ತು ಡಿ ಎಲ್ ಡಿ ಶಿಕ್ಷಣ ತರಬೇತಿಯನ್ನ ಕೊಡ್ತಾ ಬರ್ತಾ ಇದ್ದಾರೆ. ಈ ವರ್ಷದ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಹೊಸ ತರಬೇತಿ ವಿಭಾಗದ ತರಗತಿಗಳು ಪ್ರಾರಂಭವಾಗಲಿದ್ದು, ಅದನ್ನ ಯಾವಾಗಲೂ ನಮ್ಮ ಸುಮಾ ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಯಾವುದೇ ಕಾರ್ಯಕ್ರಮ ಬೇಕಾದ್ರೂ ಅದಕ್ಕೆ ಹಿರಿಯರ ಆಶೀರ್ವಾದ ಪಡೆದು ಅನುಮತಿಯನ್ನ ಪಡೆದು ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು ಅನ್ನೋದು ವಾಡಿಕೆ. ಹಾಗಾಗಿ ಇವತ್ತು ಮುಖ್ಯ ಅತಿಥಿಗಳ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕು, ತರಗತಿಗಳಿಗೆ ಚಾಲನೆಯನ್ನು ಕೊಡಬೇಕು ಅಂತ ಅವರು ಆ, ನಿರ್ಧರಿಸಿದ್ದಾರೆ. ಅದರಂತೆ ಈ ಸಭೆಗೆ ಆಗಮಿಸಿರುವ ಎಲ್ಲಾ ಅತಿಥಿಗಳನ್ನು ಎಲ್ಲರನ್ನೂ ಸ್ವಾಗತ ಮಾಡುವಂತಹ ಸೌಭಾಗ್ಯ ನಮಗಾಗಿದೆ. ಮೊದಲಿಗೆ ಧರ್ಮ ಟೆಕ್ನಾಲಜಿ ಸಂಸ್ಥೆಯಲ್ಲಿ ಸಿಇಒ ಆಗಿ ಕಾರ್ಯನಿರ್ವಹಿಸಿ ನಿರ್ವಹಿಸುತ್ತಿರುವ ಶ್ರೀಮತಿ ಶೈಲಜಾ ಎಂ ಉಕ್ಕಲ್ ಅವರು ಆಗಮಿಸಿರುತ್ತಾರೆ. ಅವರಿಗೆ ಶ್ರೀ ಸ್ಕಂದ ಸಂಸ್ಥೆಯ ಪ್ರಾಂಶುಪಾಲರು, ಶಿಕ್ಷಣ ವೃಂದದವರು, ಶಿಕ್ಷಕ ವೃಂದದವರು ಮತ್ತು ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. I welcome you. ಭೂಮಿಯಿಂದ ಮೋಕ್ಷದವರೆಗೆ ಸಾಧನೆಯ ದಾರಿಯಲ್ಲಿ ಒಬ್ಬ ಶಿಲ್ಪಿ B M S college of engineering ಸಂಸ್ಥೆಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಶುಭಾ ಮುರಳೀಧರ್ ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. I welcome you. ಇನ್ನೊಂದು ನುಡಿ, ಯೋಗ ಇದ್ರೆ ಭೋಗ ಅಲ್ಲ. ತುಂಬಾ ಹಿಂದಿನ ಕಾಲದಿಂದಲೂ ಯೋಗ ಮಾಡ್ತಾ ಇದ್ರು. ನಮ್ಮ ಪ್ರಕಾರ ಹಳೆಯ ಕಾಲದಲ್ಲಿ ಬರೀ ಋಷಿ ಮುನಿಗಳು ಮಾತ್ರ ಯೋಗ ಮಾಡೋ ವಿದ್ಯೆ ಇತ್ತು. ಅವರು ಆಹಾರ ನೀರುಗಳನ್ನ ಬಿಟ್ಟು ವರ್ಷಗಟ್ಟಲೆ ತಪಸ್ ಮಾಡಿ ಆ ಯೋಗ ವಿದ್ಯೆಯನ್ನ ಪಡ್ಕೊಳ್ತಾ ಇದ್ರು. ಆ ಯೋಗದಿಂದ ಅವರು ಮಾತ್ರ ಆರೋಗ್ಯವಾಗಿರ್ತಾ ಇದ್ರು, ನೂರಾರು ವರ್ಷ ಕಾಲ ಬದುಕ್ತಾ ಇದ್ರು ಅನ್ನೋದಿದೆ. ಆದ್ರೆ ಅದೇ ಯೋಗ ಈಗ ಎಷ್ಟು ಅಭಿವೃದ್ಧಿ ಆಗಿದೆ ಅಂದ್ರೆ ಬೇರೆ ದೇಶ, ಅಮೆರಿಕ ಅಂತಹ ದೇಶದಲ್ಲೂ ಕೂಡ ನಮ್ಮ ಯೋಗಾಭ್ಯಾಸ, ಯಾಕಂದ್ರೆ ಭಾರತದ ಮೂಲ ಯೋಗ, ಹಾಗಾಗಿ ನಮ್ಮ ಭಾರತದ ಮೂಲದ ಯೋಗವನ್ನ ತಾವು ಅನುಸರಿಸ್ತಾ ಅವರು ಯೋಗ ಶಿಕ್ಷಣವನ್ನ ಪಡೀತಾ ಅವರ ಆರೋಗ್ಯನ ಉತ್ತಮ ಪಡಿಸ್ಕೊಳ್ತಾ ಇದ್ದಾರೆ. ಆ ರೀತಿ ಇಲ್ಲಿ ಯೋಗ ಶಿಕ್ಷಕರಾಗಿ ಇವತ್ತು ನಮ್ಮ ಜೊತೆ ಬಂದಿರುವಂತಹ ಶ್ರೀಮತಿ ಸೌಮ್ಯ ಡಿ ಕೆ ಅವರಿಗೂ ನಮ್ಮ ಸಂಸ್ಥೆ ಪರವಾಗಿ ಅದು ಸ್ವಾಗತ ಚೆನ್ನಾಗಿರುತ್ತೆ ಅಂತ. ಆದ್ರೆ ಇಲ್ಲ, ಈಗ ಬಯಾಸ್ ಇಲ್ಲ, ಹೆಣ್ಣು ಗಂಡು ಎಲ್ಲರೂ ಒಂದೇ. ಸಹಕಾರ ಸಹಾಯ ಸಿಕ್ಕಿದ್ರೆ ಹೆಣ್ಮಕ್ಳು ಸಾಧನೆಯನ್ನ ಮಾಡ್ತಾರೆ, ಗಂಡು ಮಕ್ಕಳು ಸಾಧನೆಯನ್ನ ಮಾಡ್ತಾರೆ. ಹಾಗಾಗಿ ನಮ್ಮ ಸುಮಾ ಮೇಡಮ್ಗೆ ಸಹಾಯಕವಾಗಿ ನಿಂತಿರುವಂತಹ ಶ್ರೀ ಮಂಜುನಾಥ್ ಸರ್ ಅವರು ಈ ಸಭೆಗೆ ಬಂದಿದ್ದಾರೆ. ಅವರು
ಇವರು ಗೊತ್ತಿಲ್ಲದೆ ಇರೋ ವಿಚಾರಗಳೇ ಇಲ್ಲ. ಆ ರೀತಿಯಲ್ಲಿ ಇವರು ಎಲ್ಲರನ್ನೂ ನಿಸ್ಸಂಕೋಚವಾಗಿ ಯಾವುದೇ ರೀತಿಯ ತಾರತಮ್ಯವಿಲ್ಲದೆ ನಿಷ್ಪಕ್ಷಪಾತವಾಗಿ ಸ್ವಾಗತಿಸಿದ್ದಾರೆ. ಧನ್ಯವಾದಗಳು. ಈಗ ನಮ್ಮ ಸಭೆಗೆ ಬಂದಿರತಕ್ಕಂತ ವಿಶೇಷ ಗಣ್ಯ ಮುಖ್ಯ ಅತಿಥಿಗಳನ್ನ ಪೂರ್ಣವಾಗಿ ಪರಿಚಯ ಮಾಡ್ಕೊಳ್ಬೇಕಲ್ವೇ? ಸುಮ್ಮನೆ ಅವ್ರ ಹೆಸರು ಹೇಳಿದ್ರು ಅವ್ರಿಗೆ ಏನು ಅಂತ ಹೇಳಿದ್ರು, ಅವ್ರಿಗೆ ಏನು ಏನ್ ಪ್ರತಿಭೆ ಇದೆ ಅವರಲ್ಲಿ, ಯಾವ ಕಾರಣಕ್ಕಾಗಿ ಈ ವೇದಿಕೆಯಲ್ಲಿ ಅವರು ಅಲಂಕರಿಸಿದ್ದಾರೆ, ಅವರ ಹಿನ್ನೆಲೆ ಏನು ಎಂಬತಕ್ಕಂಥದ್ದರ ಒಂದು ಕಿರು ನೋಟವನ್ನ ನಮ್ಮ ಕಲೀಗ್ಸ್ ಅಂದ್ರೆ ಸಹ ವರ್ತಿಗಳು ನಿಮಗೆಲ್ಲ ಪರಿಚಯ ಮಾಡ್ಕೊಡ್ತಾರೆ. ಮೊದಲನೇದಾಗಿ ಅನಿತಾ ಮೇಡಮ್ ರವರನ್ನ ನಾನು ಪ್ರಾರ್ಥಿಸ್ಕೊಳ್ತೀನಿ, ಡಾಕ್ಟರ್ ಶುಭಾ ಮುರಳೀಧರ್ ಅವರ ಬಗ್ಗೆ ಸಭೆಗೆ ಪರಿಚಯ ಮಾಡಿಕೊಡಿ ಅಂತ. ಬನ್ನಿ.
Thank you sir.
ಎಲ್ಲರಿಗೂ ಶುಭ ಸಂಜೆ. Good evening to one and all. It's a privilege to introduce one of the dignitaries on the dais, ಒಬ್ಬ ಶುಭಾ ಮೇಡಮ್, ಡಾಕ್ಟರ್ ಶುಭಾ ಮುರಳೀಧರ್ ಅವರು ನಮ್ಮ ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಮೇಡಮ್ ಅವರು actually she is basically from Bangalore. ಅವರು ಎಜುಕೇಶನ್ ಸ್ಕೂಲಿಂಗ್ ಎಲ್ಲ ಆಗಿದ್ದು ಮಲ್ಲೇಶ್ವರಂನಲ್ಲಿ. Then she started her passion for the studies. So ಹಾಗಾಗಿ ಬಿ ಎಸ್ ಸಿ ಎಲೆಕ್ಟ್ರಾನಿಕ್ಸ್ ನ ಮೌಂಟ್ ಕಾರ್ಮೆಲ್ ಕಾಲೇಜಲ್ಲಿ ಮಾಡಿದ್ರು. ಮೇಡಮ್ ಅವರು ಎಂ ಬಿ ಎ ಮುಗಿಸಿ, ಎಂ ಕಾಮ್ ಮುಗಿಸಿ, ಎಚ್ ಆರ್ ಡಿಪಾರ್ಟ್ಮೆಂಟ್ ಅಲ್ಲಿ ಮತ್ತೆ ಸ್ಪೆಷಲೈಸೇಷನ್ ಮಾಡಿ, ಎಂ ಫಿಲ್ ಮಾಡಿ, ಮದುವೆ ಆಗಿ, ಮಕ್ಕಳಾಗಿ ಆದ್ಮೇಲೆ ಪಿ ಎಚ್ ಡಿ ಅನ್ನ ಸಾಧನೆ ಮಾಡಿರುವಂತ ಒಂದು ಆ, ಏನಂತ ಹೇಳ್ತಾರೆ, ಒಂದು motivational personality. So I would request everyone to give a big round of applause for her achievement. So two thousand fourteen ಅಲ್ಲಿ ಮೇಡಮ್ ಅವರು ಪಿ ಎಚ್ ಡಿ ಮಾಡಿರೋದು ಭಾರತೀಯ ಯೂನಿವರ್ಸಿಟಿನಲ್ಲಿ. This is only have a wonderful evening and enjoy the day, ma'am. And uh, I would extend my sincere thanks to Suma madam for giving this opportunity to introduce Shubha madam to you all. So all of you have a wonderful evening.
ವೀರ ಸನ್ಯಾಸಿ.
Thank you once again.
ಈ ತ್ರಿವಳಿ ರತ್ನಗಳನ್ನ ನೋಡಿ ಈ ವಾಕ್ಯನ ಹೇಳಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಆ ಸ್ವಾಮಿ ವಿವೇಕಾನಂದ ಹೀಗೆ ಹೇಳಿರ್ತಕ್ಕಂಥದ್ದು, they alone live, they alone live who lives for others, they alone live who lives for others, the rest, ಅದನ್ನ ಮತ್ತೆ the rest more dead than alive. This is a statement given by Swami Vivekananda, Veera ಸನ್ಯಾಸಿ, ಭಾರತದ ವೀರ ಸನ್ಯಾಸಿ. ಇರಲಿ, ನಾವು I request Srimati Bhramaramba madam to be on the stage to introduce one more chief guest, Srimati Sue. Please, madam.
Good evening to all. Ladies, gentlemen, honorable guests and uh, my friends, colleagues also. So, yoga ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ, ಇದು ನಮ್ಮ ಒಂದು ಇಂಡಿಯನ್ ಟ್ರೆಡಿಷನ್. ಈಗ ತುಂಬಾನೇ ಫೇಮಸ್ ಆಗ್ತಾ ಇದೆ. ಮುಂಚೆ ಎಲ್ಲ ಆ, ಅದನ್ನ ಅಷ್ಟೊಂದು ಕನ್ಸಿಡರ್ ಮಾಡ್ತಿರ್ಲಿಲ್ಲ, ಬಟ್ ಈಗ ಅದಕ್ಕೆ ಎಲ್ಲಾ ದೇಶಗಳಲ್ಲೂ ಪ್ರಾಮುಖ್ಯತೆ ಸಿಗ್ತಾ ಇದೆ. ಸೊ ಅಂತಹ ಒಂದು ಟ್ರೈನಿಂಗ್ ಅನ್ನ ಕೊಡುವಂತಹ ಒಬ್ಬ ಗೆಸ್ಟ್ ನಮ್ಮ ಇದಕ್ಕೆ ಬಂದಿರೋದು, ನಮ್ಮ ಸ್ಕಂದ ಪ್ರೋಗ್ರಾಮ್ ಬಂದಿರೋದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಅವರೇ ನಮ್ಮ ಸೌಮ್ಯ ಮ್ಯಾಮ್. ಸೌಮ್ಯ ಮ್ಯಾಮ್ ಅವರು ಕೃಷ್ಣಮೂರ್ತಿ ಮತ್ತೆ ಪುಷ್ಪಲತಾ ದಂಪತಿಗಳಿಗೆ ಹುಟ್ಟಿರುವಂತಹ ಒಬ್ಬ ಮಗಳು. ಇವರು ರಾಷ್ಟ್ರೋತ್ಥಾನ ಸಂಸ್ಥೆಯಲ್ಲಿ ಯೋಗ ಟೀಚರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಸುಮಾರು ಹತ್ತು ವರ್ಷದಿಂದ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಸೊ ಯೋಗ ಅನ್ನೋದು ಎಂತಹ ಒಂದು ಶಕ್ತಿ ಅಂದ್ರೆ ನಮ್ಮ ದೇಹ ಮತ್ತೆ ಬುದ್ಧಿವಂತಿಕೆ ಮತ್ತೆ ಆ ದೈವತ್ವ ಮೂರನ್ನು ಒಟ್ಟಿಗೆ ಒಂದು ಹಾಕುವಂತ ಶಕ್ತಿ ಇರೋದು ಯೋಗ. Mental, physical and spiritual combination ಅಂತ ಹೇಳ್ಬೋದು ಯೋಗನ. ಅಂತ ಒಂದು ಕಾಂಬಿನೇಷನ್ ಅನ್ನು ಕೊಡ್ತಾ ಇರುವಂತಹ ಸೌಮ್ಯ ಮೇಡಮ್ಗೆ ನಮ್ಮ ಪ್ರೋಗ್ರಾಮ್ಗೆ welcome ಮಾಡ್ತಾ ಒಂದ್ ಸೆಕೆಂಡ್ welcome.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತರಗತಿಗಳ ಪ್ರಾರಂಭೋತ್ಸವ. ಅತಿಥಿ ಗಣ್ಯರು ದಯಮಾಡಿ ದೀಪವನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಲು ಸವಿನಯ ಪ್ರಾರ್ಥನೆ. ನಾನು ಈಗಾಗಲೇ ನಿಮ್ಗೆ ಹೇಳಿದ್ದೆ, ಮತ್ತೊಬ್ಬ ಸಂಗೀತ ವಿದುಷಿ ನಮ್ಮಲ್ಲಿದ್ದಾರೆ ಅಂತ. ಶ್ರೀಯುತ ಆಶಿತ್ ಆಶ್ರಿತ್ ಬಂದಿದ್ದಾರೆ. ನಂತರದಲ್ಲಿ ನಿಮ್ಮ ಕರ್ಣಗಳಿಗೆ ಅಂದ್ರೆ ಕಿವಿಗಳಿಗೆ ಅವರ ಗಾನ ಮಾಧುರ್ಯವನ್ನ.
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः। असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः।
ಈ ಸ್ಮರಣಿಕೆಯನ್ನ ಬಿಡುಗಡೆ ಮಾಡಿ ಶುಭ ಹಾರೈಸಬೇಕಾಗಿ ತಮ್ಮೆಲ್ಲರಲ್ಲಿ ಪ್ರಾರ್ಥನೆ. ನನ್ನ ಕಾಣಿಸುತ್ತಲ್ವಾ? ನಿಮ್ಮ ಮಂಜುನಾಥ್ ತಮ್ಮೆಲ್ಲರಿಗೂ ಸಿಗುತ್ತೆ. ಖಂಡಿತ ತಮ್ಮ ತಮ್ಮ ಪ್ರತಿಗಳನ್ನ ತಾವು ತೆಗೆದುಕೊಳ್ಬೇಕು.
Good evening, uh, Shailaja ma'am, C E O, uh, Dharma Technologies, Soumya madam, yoga instructor, Suma madam, the founder director of uh, Skanda Institute. Because ಒಂದು ಸ್ಪೆಲ್ಲಿಂಗ್ ಅಲ್ಲಿ T H E I R there ಅಂದ್ರೆ, ಇಲ್ಲ T H I R ಅಂತ ಏನಾದ್ರೂ ಟೀಚರ್ ತಪ್ಪಾಗಿ ಹೇಳ್ಕೊಟ್ಬಿಟ್ರೆ, ಆ ಮಗು ಬಂದು ನಾನಿದು ಈ ಸ್ಪೆಲ್ಲಿಂಗ್ ಅಪ್ಪ ಕರೆಕ್ಟ್ ಅಂದ್ರೂ is not ready to accept he or she, because that is the way they see you, that is a kind of role model you all are. So ಈಗ ಸಾಕಷ್ಟು new educa new education policy ಬರ್ತಾ ಇದೆ, N E P, which is giving more focus on skills. So ಅದಕ್ಕೆ ನಮ್ಮಲ್ಲಿ ಇಂಜಿನಿಯರಿಂಗ್ ಆಗಲಿ, ಮ್ಯಾನೇಜ್ಮೆಂಟ್ ಗ್ರಾಜುಯೇಟ್ಸ್ ಆಗಲಿ, ಡಿಗ್ರೀಸ್ there, but ಡಿಗ್ರಿಗಿಂತ ಈಗ of course madam probably talk more on that, ಡಿಗ್ರಿಗಿಂತ ಹೆಚ್ಚಾಗಿ ಅವರ ಅವರು ಹೆಂಗ್ ತಿಳ್ಕೊಂಡಿರ್ತಾರೆ, what how can they apply into their work, ಅವೆಲ್ಲಾನೇ ಬಹಳ ಮುಖ್ಯ ಆಗ್ತಾ ಇದೆ. ಈ ಈ ಸಭೆಯಲ್ಲಿ ಯಾರ್ಯಾರು ಇದನ್ನ ತಗೊಂಡಿದ್ದೀರೋ ತುಂಬಾ ಪ್ಯಾಷನೇಟ್ ಆಗಿ ಮಾಡಿ. Because ಈಗ ಮೇಡಮ್ ಅಂದ್ರು ಹೌಸ್ ವೈಫ್ ಅಂತ ಯೂಸ್ ಮಾಡಬೇಡಿ, domestic engineer extremely true, because ಮನೆಯಲ್ಲಿ ನಮ್ಮ ತಾಯಂದ್ರನ್ನ ನಾವು ನೋಡಿದೀವಿ, ಅವರು ನಮಗೆ ಪ್ರಾಬಬ್ಲಿ ಅಲೌ ಮಾಡಿ ನೀನು ಹೋಗು, ಓದು, ನೀನು ಕೆಲ್ಸಕ್ಕೆ ಹೋಗು ಅಂತ ಹೇಳಿದ್ರೆ, it's because they could not go, they wanted to see their dreams to us. So ಮಕ್ಕಳಾಗಿ ನಮಗೆ ಯಾವಾಗಿನ ಆಗ್ಲಿಲ್ಲ, ಸೊ ನೀವು ಹೋಗಿ ಮಾಡಿ ಅನ್ನೋ ತರ ಇತ್ತು. But housewife job is more difficult than ours.
ಕಲಿಸು ಗುರುವೇ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಗುರು ಗುರುವೇ ಕಲಿಸು, ಕಲಿಸು ಗುರುವೇ ಕಲಿಸು. ಹತ್ತು ಹಲವರ ನಡುವೆ ನಾನಾಗಲು ಕಲಿಸು, ಹತ್ತು ಹಲವರ ನಡುವೆ ನಾನಾಗಲು ಕಲಿಸು, ಜಾಣನಾಗಲು ಕಲಿಸು, ಜಾಣನಾಗಲು ಕಲಿಸು, ಜಾಣನಾಗಲು ಕಲಿಸು, ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲು ಕಲಿಸು ಗುರುವೇ ಕಲಿಸು.
ಶ್ರೀ ಸ್ಕಂದ ಇನ್ಸ್ಟಿಟ್ಯೂಟ್ ಮಾಲೀಕರಾದ ಶ್ರೀಮತಿ ಸುಮಾ ಮ್ಯಾಮ್ ಅವರು ಎರಡು ಸಾವಿರದ ನಾಲ್ಕರಲ್ಲೇ ತಮ್ಮ ಮನೆಯಲ್ಲಿ ನರ್ಸರಿ ಶಿಕ್ಷಕರಿಗಾಗಿ ಸರ್ಟಿಫಿಕೇಟ್ ಕೋರ್ಸನ್ನು ಆರಂಭ ಮಾಡಿದ್ರು. ಇನ್ನೇನು ಸಂಸ್ಥೆ ಅಭಿವೃದ್ಧಿ ಆಗೋ ಟೈಮಲ್ಲಿ ಕರೋನಾ ಅನ್ನೋ ಮಾರಣಾಂತಿಕ ಸಾಂಕ್ರಾಮಿಕ ರೋಗದಿಂದ ತರಬೇತಿ ಪಡೆಯುವವರ ಸಂಖ್ಯೆ ತೀರಾ ಕಡಿಮೆ ಆದರೂ ಸಹ ನಮ್ಮ ಸುಮಾ ಮೇಡಮ್ ಧೃತಿಗೆಡದೆ ಆನ್ಲೈನ್ ಕ್ಲಾಸ್ನ ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಈಗಲೂ ಸಹ ಮುಂದುವರಿತಿದೆ.
ಭಾರತ ಸರ್ಕಾರದಿಂದ ಭಾರತ್ ಸೇವಕ್ ಸಮಾಜ ಸಂಸ್ಥೆಯು ಸ್ಕಂದ ಶಿಕ್ಷಣ ಸಂಸ್ಥೆಗೆ ಅಧಿಕೃತ ಮನ್ನಣೆ ನೀಡಿದೆ. ಈಗಲೂ ಪ್ರತಿ ವರ್ಷವೂ ನೂರಕ್ಕೂ ಹೆಚ್ಚು ಶಿಕ್ಷಕಿಯರು ಸ್ಕಂದ ಇನ್ಸ್ಟಿಟ್ಯೂಟ್ನಲ್ಲಿ ಟ್ರೈನಿಂಗ್ ಮಾಡ್ತಿದ್ದಾರೆ. ನಮ್ಮ ಸ್ಕಂದ ಇನ್ಸ್ಟಿಟ್ಯೂಟ್ನಲ್ಲಿ ಬರೀ ನರ್ಸರಿ ಟೀಚರ್ ಟ್ರೈನಿಂಗ್ ಅಲ್ಲದೆ ಬಿ ಎಡ್ ಟ್ರೈನಿಂಗ್ ಹಾಗೆ ಡಿ ಎಡ್ ಟ್ರೈನಿಂಗ್ ಕೂಡ ಕೊಡ್ತಾರೆ. ಯಾರಿಗಾದರೂ ಟೀಚರ್ ಟ್ರೈನಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇತ್ತು ಅಂದರೆ ಕೆಳಗಡೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಮ್ಮ ಸುಮಾ ಮೇಡಮ್ ಟೀಚರ್ ಟ್ರೈನಿಂಗ್ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ.
ನಮ್ಮ ಇಂದಿನ ಸಮಾರಂಭದ ಅಧ್ಯಕ್ಷರ ಹಿತನುಡಿಗಳು.
ನರ್ಸರಿ ಪ್ರೈಮರಿ ಟೀಚರ್ಸ್ ಒಂದು ಕಿವಿ ಮಾತು ಹೇಳಬೇಕು ಅಂತ ನನ್ನ ಒಂದು ಉದ್ದೇಶ. ಎರಡೇ ಎರಡು ನಿಮಿಷ ಮಾತಾಡ್ತೀನಿ, ಜಾಸ್ತಿ ಹೊತ್ತು ನಿಮಗೆ ಡಿಸ್ಟರ್ಬ್ ಮಾಡಲ್ಲ. ಸೊ ದಯವಿಟ್ಟು ಸಾವಧಾನ ಕೂತ್ಕೋಬೇಕು, ಇದು ನಿಮ್ಮದೇ ಆದ ಪ್ರೋಗ್ರಾಮು. ಸೊ ನರ್ಸರಿ ಟೀಚರ್ಸ್ ಅಂದ್ರೆ ಪೇಷನ್ಸ್. ಇವಾಗ ಮನೆಯಲ್ಲಿ ನೀವೆಲ್ಲ ಪೇಷನ್ಸ್ ಆಗಿದ್ರೇನೆ ಕೆಲಸಗಳು ನಡೆಯೋದು. ಕೂಗಾಡಿ ಹಾರಾಡಿ ಪಾತ್ರೆ ಎಲ್ಲ ಬಿಸಾಕಿದ್ರೆ ಯಾರು ಕ್ಲಾಸು? ನಾವೇ ಕ್ಲೀನ್ ಮಾಡ್ಬೇಕಲ್ವಾ? ಅದಕ್ಕೋಸ್ಕರ ಪಾತ್ರೆ ಬಿಸಾಕಕ್ಕೆ ಮುಂಚೆ ಯೋಚನೆ ಮಾಡಿ. ಸೊ ನಮಗೂ ಕೋಪ ಬರುತ್ತೆ, ನಾವು ಮನುಷ್ಯರು, ಓಕೆ. ಸೊ ಪೇಷನ್ಸ್ ಇರೋದ್ರಿಂದಾನೇ ನರ್ಸರಿ ಟೀಚರ್ಸ್ ಆಗೋಕ್ಕೆ ಸಾಧ್ಯ. ಇವಾಗೆಲ್ಲ ಇಲ್ಲಿ ನಿಮಗೆ ಗಣ್ಯ ವ್ಯಕ್ತಿಗಳೆಲ್ಲ ಹೇಳಿದ್ರು, ಬೇಸ್ ಇಂಪಾರ್ಟೆಂಟ್ ಆಗಿರ್ಬೇಕು. ನೀವು ಕರ್ಸಿವ್ ಲೆಟರ್ಸ್, ನೀವು ಆ ಒಂದು ಸ್ಟ್ರೋಕ್ಸ್ ಹೇಳ್ಕೊಟ್ರೆ ಒಬ್ಬ ಇಂಜಿನಿಯರ್, ಒಬ್ಬ ಡಾಕ್ಟರ್, ಯಾವುದೇ ಒಂದು ಪ್ರೊಫೆಷನ್ ಬರ್ಬೇಕಾದ್ರೆ ನಾವು ನರ್ಸರಿ ಟೀಚರ್ಸ್ಗೆ ಕಾರಣ. ಚಪ್ಪಾಳೆ ಹೊಡೀರಿ. ನೀವು ಮಕ್ಕಳಿಗೆ ಎಷ್ಟು ಹತ್ರ ಆಗ್ತೀರಾ, ನೀವು ಮಕ್ಕಳು ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀರಾ, ಅವ್ರಿಗೆ ಯಾವ ರೀತಿ ಅವ್ರನ್ನ ನಡೆಸ್ಕೊಳ್ತೀರಾ ಅನ್ನೋದು ನಿಮ್ಮನ್ನೇ ಅವ್ರು ಫಾಲೋ ಮಾಡ್ತಾರೆ. ನೀವು A plus B whole square ಅಂದ ಪಕ್ಕದಲ್ಲಿ ನೀವು A plus B plus B ಹೇಳ್ಕೊಟ್ಟು ಅವ್ರು ಕರೆಕ್ಟ್ ಅಂತಾರೆ. ನೀವು ಸ್ಕ್ವೇರ್ ಹೇಳ್ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಮ್ಯಾಟರ್ ಆಗಲ್ಲ. ಅವ್ರ ತಾಯಿ ಅವ್ರ ಮ್ಯಾಥಮೆಟಿಕ್ಸ್ ಟೀಚರ್ ಆಗಿದ್ರು ಕೂಡ ಅವ್ರಿಗೆ ಸ್ಕ್ವೇರ್ ಬರ್ಬೇಕು ಅಂದ್ರೆ ಇಲ್ಲ, ನಮ್ ಟೀಚರ್ ಹೇಳ್ಕೊಟ್ಟಿರೋದೇ ಸರಿ ಅಂತ ಹೇಳ್ತಾರೆ. ನಿಮಗೂ ಅದರ ಅನುಭವ ಆಗಿರ್ಬೇಕು. ಅದಕ್ಕೆ ಟೀಚರ್ಸ್ ಆಗಿ ನಾವು ಪರ್ಫೆಕ್ಟ್ ಆಗಿರ್ಬೇಕು. ನೀವು ಗೊತ್ತಿಲ್ಲ ಅಂದ್ರೆ ತಪ್ಪು ಒಪ್ಕೊಳ್ಳಿ ಕ್ಲಾಸಲ್ಲಿ, ಏನೋ ಅವಮಾನ ಇಲ್ಲ, ಇದು ನನಗೆ ಗೊತ್ತಿಲ್ಲ, ನಾಳೆ ನಾನು ಕಲ್ತ್ಕೊಂಡ್ ಬಂದು ನಿಮ್ಗೆ ಹೇಳ್ಕೊಡ್ತೀನಿ ಅಂತ ಒಪ್ಕೊಳ್ಳಿ, ನೋ ಪ್ರಾಬ್ಲಮ್. ತಪ್ಪು ತಪ್ಪು ಹೇಳ್ಕೊಡ್ಬೇಡಿ. ಮಕ್ಕಳು ಮನೆಗೆ ಹೋಗಿ ಅದನ್ನೇ ಫಾಲೋ ಮಾಡ್ತಾರೆ, ತಂದೆ ತಾಯಿ ಹೇಳಿ ಕೇಳಲ್ಲ. This is an example. So ಮುಂದಕ್ಕೆ ಟೀಚರ್ಸ್ ಆಗೋರು, ಈಗ ಆಲ್ರೆಡಿ ಆಗಿರೋರು, ದಯವಿಟ್ಟು ಪ್ರಿಪೇರ್ ಆಗಿ ಕ್ಲಾಸ್ ಹೋಗಿ. ಎಲ್ಲರ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. So welcome once again to Skanda. Thank you.
ನಮ್ಮ ಶ್ಯಾಮಲಾ ಮೇಡಮ್ ಅವರು ನಿಮ್ಮೆಲ್ಲರ ಜಾತಕನ ಸ್ಕಂದ ಸಂಸ್ಥೆಯಲ್ಲಿ ಜೋಪಾನವಾಗಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಇವರು. ಇವರು ಮುಂಚೆ ನಮ್ಮಲ್ಲೇನೆ ಸ್ಟೂಡೆಂಟ್ ಆಗಿದ್ದವರು. ಆ ಒಂದು ಸಲಿಗೆಯಿಂದ ಈ ರೀತಿ ಹೇಳ್ತಾ ಇದ್ದೀನಿ ನಮ್ಮ ಶ್ಯಾಮಲಾ ಮೇಡಮ್ ಅಂತ ಹೇಳಿ. ಹೀಗೆ ನಾನು ನಮ್ಮ ಸ್ಕಂದ ಸಂಸ್ಥೆಯಲ್ಲಿ ಅವಿರತವಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಎಲ್ಲ ಶಿಕ್ಷಕರ ಬಗ್ಗೆಯೂ ಸಹ ನಿಮಗೆ ವಾಕ್ ಮೂಲಕ ಪರಿಚಯ ಮಾಡಿಕೊಟ್ಟಿದ್ದೀವಿ. ನೀವು ತರಗತಿ ನಮ್ಮ ಅತಿಥಿಗಳನ್ನ ಗೌರವಿಸ್ತಕ್ಕಂಥದ್ದು, ಸನ್ಮಾನಿಸ್ತಕ್ಕಂಥದ್ದು. ಪ್ಲೀಸ್ ಸುಮಾ ಮೇಡಮ್ ಒಂದು ಗುರುತಿನ ಕಾಣಿಕೆಯನ್ನ ಕೊಡುವುದರ ಮೂಲಕ ಇದು ನಮ್ಮ ಸಂಪ್ರದಾಯ, ಶಿಕ್ಷಣ ಸ್ಕಂದ ಶಿಕ್ಷಣ ಸಂಸ್ಥೆಯ ಒಂದು ಸಂಪ್ರದಾಯ. ಫಲತಾಂಬೂಲಗಳನ್ನ ನೀಡಿ ಅವರನ್ನ ಸನ್ಮಾನಿಸ್ತಕ್ಕಂಥ.
ಅವರ ಮಾತುಗಳಲ್ಲಿ ನೀವು ಕೇಳಿಸಬಹುದು ಸಬಲೀಕರಣ ಅಂದ್ರೆ ಹೇಗೆ ಅಂತ. ಅಷ್ಟು ಶಕ್ತಿಯುತವಾಗಿದೆ ನೋಡಿ. ಅಪಘಾತವಾದರೂ ಸಹ ಅದನ್ನು ಲೆಕ್ಕಿಸದೆ ಇವತ್ತು ಬಂದು ನಿಮ್ಮೆಲ್ಲರನ್ನ ನೋಡಿ ನಿಮ್ಮೊಡನೆ ಸ್ಪಂದಿಸಿ ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಅಂದ್ರೆ ನಿಜಕ್ಕೂ ಅದು dress conscious, beauty conscious, health conscious, yoga conscious ಗೊತ್ತಿಲ್ಲ. ಒಟ್ಟಿನಲ್ಲಿ very nice posture she has got and she has exhibited you and she is a model to you all. ಇದ್ರಿ ನಮ್ಮ ಶುಭಾ ಮೇಡಮ್ ಅವರು ಉತ್ತಮ ಸಂಗೀತಗಾರ್ತಿ ಅಂತಲೂ ಹೇಳಿದ್ರಿ. ವಿದುಷಿ ಅಂತ ಹೇಳಿದ್ರಿ, ಎಲ್ಲಿ ಅವರು ಬಾಯಿ ತೆಗ್ದಿಲ್ಲ ಹಾಡೋದಿಕ್ಕೆ ಅಂತ. ಈಗ ಅವರು ಮನಸ್ಸು ಮಾಡಿದ್ದಾರೆ. ದಯಮಾಡಿ ಮೇಡಮ್, ದಯಮಾಡಿ ಮೇಡಮ್.
ಶಾರದಾ ಮಾಂ ಪಾಹಿ ದಯಾಮಯಿ ಶಾರದಾ ಮಾಂ ಪಾಹಿ ಭಯಾಪಹಾರಿಣಿ ಸದಾ ಸ್ಥಿತವದನಿ ದಯಾಮಯಿ ಶಾರದಾ ದಯಾಗನದ.
Ma'am, bye bye, say bye bye ಹೇಳಿ ನಮ್ಮ ಚಾನಲ್ಗೆ. ಅಮ್ಮ ಬಂದಿದ್ರು. ಇವಾಗೆಲ್ಲ ಆಯ್ತು, ಫಂಕ್ಷನ್ ಆಯ್ತು. ಇವಾಗ ಮನೆಗೆ ಹೊರಡ್ತಾ ಇದೀವಿ. ಈ ಕುಳ್ಳ ನಿಗ್ರಿ ನಿಗ್ರಿ ನೋಡ್ತಿದ್ದಾನೆ. ಬಾಯ್ ಹೇಳು, ಬಾಯ್. ಫಂಕ್ಷನ್ ಎಲ್ಲ ನೋಡಿದ್ರ ಹೇಗಿತ್ತು? ಚೆನ್ನಾಗಿತ್ತು ಅಂತ ಅನ್ಕೊಂಡಿದೀನಿ. ನನ್ಗಂತೂ ತುಂಬಾ ಇಷ್ಟ ಆಯ್ತು ಫಂಕ್ಷನ್ನು. ಎಲ್ಲ ಟೀಚರ್ಸು ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ ಅಂತ ಅನ್ಕೊಂಡಿದೀನಿ. ಅವರೆಲ್ಲ ತುಂಬಾ ಅವ್ರು ಮಾತಾಡಿದ್ದು ಒಂದೊಂದು ಮಾತು ಕೇಳಿಸ್ಕೊಂಡ್ರು ನಂಗೆ ತುಂಬಾ ತುಂಬಾ ಇಷ್ಟ ಆಯ್ತು. ಟೀಚರ್ ಟ್ರೈನ್ ಮಾಡಲೇಬೇಕು ಅಂತ ಹಠ ಮಾಡ್ ಮಾಡಿದ್ದೀನಿ. ಟೀಚರ್ ಟ್ರೈ ಮಾಡಬೇಕು ಅನ್ಕೊಂಡಿದ್ದೆ, ಬಟ್ ಈಗಂತೂ ಹಠ ತುಂಬ ಜಾಸ್ತಿ ಆಗಿದೆ. ಏನಾದ್ರು ಒಂದು ಸಾಧನೆ ಮಾಡಲೇಬೇಕು ಅಂತ ಇದ್ದೀನಿ. ಸೊ ನನಗೆ ಆ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಹೋಗಿ like ಮಾಡಿ, shear ಮಾಡಿ, comment ಮಾಡಿ. ಫಂಕ್ಷನ್ ಹೇಗಿತ್ತು ಏನು ಅಂತ ಎಲ್ಲರೂ comment ಮಾಡಿ. ಆ್ಯಂಡ್ ಯಾರಾದರೂ N T T nursery teacher training ಮಾಡಬೇಕು ಅಂತಿದ್ರೆ ಪ್ಲೀಸ್ ಎಲ್ಲ comment ಮಾಡಿ. ಅದ್ರ ಬಗ್ಗೆ ಏನು ಡೀಟೇಲ್ಸ್ ಬೇಕು ನಾನು ಹೇಳ್ತೀನಿ. ಆ್ಯಂಡ್ ಪ್ಲೀಸ್ ಎಲ್ಲ ಹೆಣ್ಮಕ್ಳು ಸುಮ್ಮನೆ ಮನೇಲೇ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ, ಏನಾದರೂ ಒಂದು ಸಾಧನೆ ಮಾಡಿ. ಇದು I think easy course. ನಾವು ಇನ್ನೂ ಕಲಿಯೋ ಅಂಥದ್ದು ಇರುತ್ತೆ, ಮತ್ತು ಮಕ್ಳಿಗೆ ಕಲಿಸ್ಬೋದು, ಆ ಮಕ್ಕಳಿಂದ ನಾವು ತಿಳ್ಕೊಳ್ಳೋ ಅಂಥದ್ದು ಇರುತ್ತೆ. ಸುಮ್ಮನೆ ಹೆಣ್ಮಕ್ಳು ಮನೇಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದ್ಕಿಂತ ಸುಮ್ಮನೆ ಅದೇ ಕೆಲಸ ಮಾಡು, ಅದೇ ಇದು ಮಾಡು, ಟೈಮ್ ವೇಸ್ಟ್ ಯಾವ ಹೆಣ್ಮಕ್ಳು ಮಾಡ್ತಾ ಇಲ್ಲ, ಸಾರಿ, ಯಾವ ಹೆಣ್ಮಕ್ಳು ಟೈಮ್ ವೇಸ್ಟ್ ಮಾಡ್ತಾ ಇಲ್ಲ. ಮನೇಲಿ ಒಂದೊಂದು ಕೆಲಸ ಮಾಡಬೇಕು, ಅದು ಅವ್ರ ಕರ್ತವ್ಯ ಆಗಿ ಮಾಡ್ತಾ ಇರ್ತೀರ, ಅಷ್ಟೇ ಜೀವನ ಆಗೋಗಿರುತ್ತೆ. ಇನ್ನು ಆಚೆ ಪ್ರಪಂಚ ತುಂಬ ಇದೆ, ಅದನ್ನು ಎಲ್ಲ ನೋಡಿ ನಿಮ್ಮ ವಿದ್ಯೆ, ನಿಮ್ಮಲ್ಲಿರೋ ವಿದ್ಯೆನೆಲ್ಲ ಬೇರೆಯವ್ರಿಗೂ ಕೊಡಿ. ಅವರಿಂದ ತಿಳ್ಕೊಳ್ಳೋ ಅಂಥದ್ದು ತುಂಬ ಇರುತ್ತಲ್ಲ, ಅದೆಲ್ಲ ನೀವು ತಿಳ್ಕೊಳ್ಳಿ ಅಂತ ಒಂದೆರಡು ಮಾತು ಹೇಳ್ತಾ ಇದ್ದೀನಿ. ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ.
ಮತ್ತು ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ bye, good night, sweet dreams, take care, love you all, good night.
Good night.